ನಿಮ್ಮಿಂದ ದೂರ ಆಗಿ ನೀವು ಇಷ್ಟಪಟ್ಟಂತವ್ರು ನಿಮ್ಮಿಂದ ದೂರ ಆಗಿ ಅವ್ರೇನಾದ್ರೂ ಬೇರೆಯವರ ಒಂದು ಸಂಗಡದಲ್ಲಿ ಇದ್ರೆ, ಅಥವಾ ಪ್ರೇಮಿಗಳು ನಿಮ್ ಜೊತೆ ಇಷ್ಟು ದಿನ ಓಡಾಡ್ಕೊಂಡು ಚೆನ್ನಾಗಿದ್ದು ಈಗ ಸಡನ್ ಆಗಿ ನಿಮ್ಗೆ ಕೈ ಕೊಟ್ಟು ಬೇರೆಯವ್ರ ಜೊತೆ ಏನಾದ್ರೂ ಅವ್ರು ಇದ್ರೆ, ಮತ್ತೆ ಗಂಡ ಹೆಂಡತಿ ನಡುವೆ ಕಲಹಗಳಾಗಿ ಒಟ್ಟು ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ ಏನಾದ್ರೂ ಆಗಿದ್ರೆ ಅಂತವ್ರನ್ನ ನಾವು ಒಂದು ಸುಲಭವಾದಂತ ವಿಧಾನದಲ್ಲಿ ನಾವು ಅವರನ್ನ ಬರ ಮಾಡ್ಕೊಳ್ಬಹುದು ವೀಕ್ಷಕರೇ. ಹಾಗಾದ್ರೆ ಯಾವ ರೀತಿ ಮಾಡಬಹುದು ಅವರನ್ನ ನಮ್ಮ ಹತ್ರ ಬರ ಮಾಡ್ಕೊಳ್ಳಿಕ್ಕೆ ಅಂದ್ರೆ, ಈ ಒಂದು ಬೆಟ್ಟದ ನಲ್ಲಿಕಾಯಿಯಿಂದ ನಾವು ಒಂದು ಸುಲಭ ವಶೀಕರಣ ವಿಧಾನವನ್ನ ನಾನು ಇವತ್ತು ನಿಮ್ಗೆ ನಾನು ಮಾಡಿ ಕೊಡೋಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೇಗೆ ನಾವು ಬೆಟ್ಟದ ನಲ್ಲಿಕಾಯಿಯಿಂದ ಒಟ್ಟು ನಾವು ಅವ್ರನ್ನ ದೂರ ಹೋಗಿರೋಂಥವ್ರನ್ನ ನಾವು ಒಂದು ಹತ್ತಿರಕ್ಕೆ ಸೆಳ್ಕೋಬಹುದು ಅನ್ನೋಂಥದ್ದನ್ನ ಒಂದು ಸುಲಭವಾದಂತಹ ಒಂದು ಪರಿಹಾರ ಮಾರ್ಗದಲ್ಲಿ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ವೀಕ್ಷಕರೇ. ನೋಡಿ, ಈ ಬೆಟ್ಟದ ನಲ್ಲಿಕಾಯಿ ಮೊದಲಿಗೆ ನೀವು ಒಂದು ಕೆಂಪು ಒಂದು ಶುಭ್ರವಾದ ಒಂದು ಹೊಸ ಬಟ್ಟೆಯನ್ನ ತೆಗೆದುಕೊಳ್ಳಿ ವೀಕ್ಷಕರೇ. ಆ ಒಂದು ಕೆಂಪು ಬಟ್ಟೆಯ ಮೇಲೆ ಈ ಎರಡು ಬೆಟ್ಟದ ನೆಲ್ಲಿಕಾಯಿನ ತೆಗೆದುಕೊಳ್ಳಿ, ಆಯ್ತಾ. ಈ ಬೆಟ್ಟದ ನೆಲ್ಲಿಕಾಯಿ ಮೇಲೆ ನೀವು ಏನ್ ಮಾಡ್ಬೇಕು ಅಂತ ಮೊದಲನೇದಾಗಿ ನಿಮ್ಮ ಹೆಸರನ್ನ ಬರೀರಿ. ನಿಮ್ಮ ಹೆಸರು ಶಿವು ಅನ್ನಂಥದ್ದು ಆಗಿರ್ತದೆ ಎಕ್ಸಾಂಪಲ್ಗೆ, ಆಯ್ತಾ. ಈ ಶಿವು ಅನ್ನಂತ ಒಂದು ಹೆಸರನ್ನ ನೀವು ಈ ಬೆಟ್ಟದ ನೆಲ್ಲಿಕಾಯಿ ಮೇಲೆ ನೀವು ಬರೀರಿ, ಆಯ್ತಾ. ನೋಡಿ, ಈ ರೀತಿ ಏನಪ್ಪಾ ವೀಕ್ಷಕರೇ, ನೀವು ಈ ರೀತಿ ಬರೀರಿ. ಶಿವು ಅನ್ನಂಥದ್ದು ಪುರುಷರ ಹೆಸರು, ಅಂದ್ರೆ ನಿಮ್ಮ ಹೆಸರಾಗಿದ್ರೆ ಶಿವು ಅಂತ ಬರೀರಿ. ಎಕ್ಸಾಂಪಲ್ ನಾನು ತೋರಿಸ್ತಾ ಇರೋದು. ಮತ್ತೆ ನೀವು ಇಷ್ಟಪಟ್ಟಂತವ್ರು ನಿಮ್ಮಿಂದ ದೂರ ಆಗಿದ್ರೆ, ಅಂದ್ರೆ ಅವ್ರು ದೂರ ಆಗಿರೋಂಥವ್ರ ಹೆಸರು ಎಕ್ಸಾಂಪಲ್ಗೆ ಅವರ ಹೆಸರು ಸ್ವಾತಿ ಅನ್ನಂಥದ್ದು ಆಗಿರ್ತದೆ, ಆಯ್ತಾ. ನೋಡಿ, ಈ ಸ್ವಾತಿ ಅನ್ನಂತ ಹೆಸರನ್ನ ಈ ಬೆಟ್ಟದ ನೆಲ್ಲಿಕಾಯಿ ಮೇಲೆ ಬರೀರಿ. ಒಂದು ನೆಲ್ಲಿಕಾಯಿ ಮೇಲೆ ನಿಮ್ಮ ಹೆಸರು, ಇನ್ನೊಂದು ನೆಲ್ಲಿಕಾಯಿ ಮೇಲೆ ನೀವು ದೂರ ಆಗಿರೋಂಥವ್ರ ಹೆಸರನ್ನ ಬರೀರಿ ವೀಕ್ಷಕರೇ. ಇದು ಬರೆದ್ಬಿಟ್ಟು ನೀವೇನ್ ಮಾಡ್ತೀರಿ ಅಂದ್ರೆ ಒಂದು ಒಂದು ಸಣ್ಣ ಡಬ್ಬಿನಲ್ಲಿ ಸ್ವಲ್ಪ ನೀವು ನೀರನ್ನ ತೆಗೆದುಕೊಳ್ಳಿ. ನೋಡಿ, ಆ ನೀರನ್ನ ತೆಗೆದುಕೊಂಡು ಆ ನೀರಿನಲ್ಲಿ ನೀವು ಸ್ವಲ್ಪ ಅರಿಶಿಣದ ಪುಡಿಯನ್ನ ನೀವು ಅದರಲ್ಲಿ ಹಾಕಿ ವೀಕ್ಷಕರೇ. ನೋಡಿ, ಈ ಅರಿಶಿಣದ ಪುಡಿಯನ್ನ ನೀವು ಇದರಲ್ಲಿ ಹಾಕಿ, ಈ ಅರಿಶಿಣದ ಪುಡಿಯನ್ನ ನೀವು ಅದರಲ್ಲಿ ಹಾಕ್ಬಿಟ್ಟು ನೀವು ಸಂಪೂರ್ಣವಾಗಿ ಅದನ್ನ ಮಿಶ್ರಣ ಮಾಡ್ಕೊಳ್ಳಿ, ಆಯ್ತಾ. ಈ ಅರಿಶಿಣದ ಪುಡಿಯನ್ನ ನೀವು ಸಂಪೂರ್ಣವಾಗಿ ನೋಡಿ ಈ ರೀತಿ ಮಿಶ್ರಣ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಅರಿಶಿಣದ ಪುಡಿಯನ್ನ ನೀವು ಮಿಶ್ರಣ ಮಾಡ್ಕೊಂಡು ಅದರಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ಈ ಬೆಟ್ಟದ ನೆಲ್ಲಿಕಾಯಿ ಏನಿದೆ, ಆಯ್ತಾ, ನೀವೇನ್ ತಗೊಂಡಿದ್ದೀರಿ ಈಗ ಬೆಟ್ಟದ ನೆಲ್ಲಿಕಾಯಿ ಮೇಲೆ ನಿಮ್ಮ ಹೆಸರು ಮತ್ತೆ ನೀವು ವಶ ಆಗಬೇಕಂತ ಒಂದು ಹೆಸರನ್ನ ಏನ್ ಬರ್ದಿದ್ದೀರಿ, ಆ ಅರಿಶಿಣದ ನೀರ್ನಲ್ಲಿ ನೋಡಿ, ಅರಿಶಿಣದ ನೀರ್ನಲ್ಲಿ ಇದನ್ನ ಸಂಪೂರ್ಣವಾಗಿ ಹೀಗೆ ಹಾಕ್ಬಿಟ್ಟು ನೀವು ಅದನ್ನ ಹೀಗೆ ಕಲಸಿ ವೀಕ್ಷಕರೇ, ಆಯ್ತಾ. ಇದನ್ನ ಕಲಸಿದ ನಂತರ ನೀವು ಈ ಕೆಂಪು ವಸ್ತ್ರದಲ್ಲಿ ನೀವು ಇದನ್ನ ಇಡಿ, ಆಯ್ತಾ. ಈ ಕೆಂಪು ವಸ್ತ್ರದಲ್ಲಿ ನೀವು ಇದನ್ನ ಇಟ್ಟ ನಂತರ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದರಲ್ಲಿ ಸ್ವಲ್ಪ ಈ ಕಲ್ಲು ಉಪ್ಪನ್ನ ತೆಗೆದುಕೊಳ್ಳಿ, ಆಯ್ತಾ. ನೋಡಿ, ಈ ಕಲ್ಲು ಉಪ್ಪು ಗೊತ್ತಾಯ್ತಲ್ಲ ನೋಡಿ ವೀಕ್ಷಕರೇ, ಈ ಕಲ್ಲುಪ್ಪನ್ನ ಈ ಒಂದು ನೀರಿನಲ್ಲಿ ಹೀಗೆ ಹಾಕಿ ಕಲಸಿ ನೀವು, ಆಯ್ತಾ. ಈ ಕಲ್ಲುಪ್ಪನ್ನ ಹೀಗೆ ಕಲಸಿದ ನಂತರ ಅರಿಶಿಣದ ನೀರಿನಲ್ಲಿ ಕಲಸಿ, ಈ ಕಲ್ಲುಪ್ಪು ಅರಿಶಿಣದ ನೀರಿನಲ್ಲಿ ನೀವು ಕಲಸಿರೋಂಥದ್ದನ್ನ ನೀವು ಅದೇ ಬಟ್ಟೆನಲ್ಲಿ ವಸ್ತ್ರದಲ್ಲಿ ನೀವು ಆ ಲಿಂಬೆ ಅದು ಬೆಟ್ಟದ ನೆಲ್ಲಿಕಾಯಿ ಸಮೇತವಾಗಿ ನೀವು ಅದನ್ನ ಇಡಿ, ಆಯ್ತಾ? ಇದು ಇಟ್ಟ ನಂತರ ನೀವು ಇನ್ನೊಂದು ಕೆಲಸ ಮಾಡ್ಬೇಕು ವೀಕ್ಷಕರೇ. ಎರಡು ಬೆಳ್ಳುಳ್ಳಿಯ ಹೆಸಳುಗಳನ್ನ ತೆಗೆದುಕೊಳ್ಳಿ, ಆಯ್ತಾ? ಈ ಎರಡು ಬೆಳ್ಳುಳ್ಳಿಯ ಹೆಸಳುಗಳನ್ನ ತೆಗೆದುಕೊಂಡು ಅದನ್ನು ಕೂಡ ಸೇಮ್ ಹಾಗೆ ಅರಿಶಿಣದ ನೀರಿನಲ್ಲಿ ನೀವು ಅದನ್ನ ಮಿಕ್ಸ್ ಮಾಡಿ, ವಶೀಕರಣ ಮಿಕ್ಸ್ ಮಾಡಿಬಿಟ್ಟು ಕಲಸ್ಕೊಳ್ಳಿ ವೀಕ್ಷಕರೇ. ಕಲಸ್ಕೊಂಡು ಅದನ್ನು ಕೂಡ ನೀವು ಆ ಬೆಟ್ಟದ ನೆಲ್ಲಿಕಾಯಿ ಜೊತೆನಲ್ಲಿ ಇಡಿ, ಆಯ್ತಾ? ಬೆಟ್ಟದ ನೆಲ್ಲಿಕಾಯಿ ಎರಡು, ಅದ್ರ ಮೇಲೆ ಒಂದು ಒಂದು ಬೆಟ್ಟದ ನೆಲ್ಲಿಕಾಯಿ ಮೇಲೆ ನಿಮ್ಮ ಹೆಸರು, ಮತ್ತೊಂದು ನೆಲ್ಲಿಕಾಯಿ ಮೇಲೆ ಒಟ್ಟು ನೀವು ವಶ ಆಗ್ಬೇಕಾಗಿರುವಂತ ಹೆಸರನ್ನ ಬರೆಯಿರಿ. ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಆ ಕಲ್ಲುಪ್ಪನ್ನ ಕೂಡ ಅರಿಶಿಣದ ನೀರಿನಲ್ಲಿ ಬೆರೆಸ್ಬಿಟ್ಟು ಎರಡು ಬೆಳ್ಳುಳ್ಳಿ ಹೆಸರು ಅದನ್ನು ಕೂಡ ಈ ಅರಿಶಿಣದ ನೀರಲ್ಲಿ ಬೆರೆಸ್ಬಿಟ್ಟು ನೀವು ಕರೆಕ್ಟ್ ಆಗಿ ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ ಒಂದು ಗಂಟನ್ನ ಕಟ್ಟಿ ವೀಕ್ಷಕರೇ. ಈ ಗಂಟನ್ನ ಕಟ್ಟಿ ನೋಡಿ, ನೀವು ಈ ಒಂದು ವಿಧಾನವನ್ನ ನೀವು ಮಾಡ್ಬೇಕು ಅಂದ್ರೆ ಭಾನುವಾರ ದಿನ ಮಾತ್ರ ಮಾಡ್ಬೇಕು. ಭಾನುವಾರ ಮಠ ಮಠ ಮಧ್ಯಾಹ್ನ ಅಂದ್ರೆ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಯ ಒಳಗಡೆ, ಹನ್ನೆರಡರಿಂದ ಎರಡು ಗಂಟೆಯ ಒಳಗಡೆ ಮಠ ಮಠ ಮಧ್ಯಾಹ್ನ ದಿನ ಮಾತ್ರ ನೀವು ಇದನ್ನ ಈ ರೀತಿಯಾಗಿ ಗಂಟು ಕಟ್ಟಿ ವೀಕ್ಷಕರೇ ನೀವು, ಆಯ್ತಾ? ಇದನ್ನ ಮಾಡ್ಬೇಕು ಭಾನುವಾರ ನೀವು. ಇದು ಮಾಡಿದ ನಂತರ ನೀವೇನ್ ಮಾಡ್ತೀರ ಅಂದ್ರೆ ಪೂರ್ತಿ ಒಂದು ದಿನ ರಾತ್ರಿ ನೀವು ಮಲಗುವಂತಹ ತಲೆ ದಿಂಬಿನ ಕೆಳಗಡೆ ನೀವು ಇಟ್ಕೊಂಡು ಇದನ್ನ ಮಲಗಿ, ಆಯ್ತಾ? ದಿಂಬಿನ ಕೆಳಗಡೆ ಆದ್ರೂ ಇಟ್ಕೋಬಹುದು, ಇಲ್ಲ ಅಂದ್ರೆ ನಿಮ್ಮ ತಲೆ ದಿಂಬಿನ ಪಕ್ಕದಲ್ಲಿ ತಲೆ ದಿಂಬಿನ ಪಕ್ಕದಲ್ಲಿ ನೀವು ಇದನ್ನ ಒಂದು ದಿನ ಪೂರ್ತಿ ರಾತ್ರಿ ನೀವು ಹಾಗೆ ಇದನ್ನ ಇಟ್ಕೊಳ್ಳಿ ವೀಕ್ಷಕರೇ. ಇದನ್ನ ಇಟ್ಟು ನೀವು ಬೆಳಿಗ್ಗೆ ಹೊತ್ತು ಎದ್ದ ತಕ್ಷಣ, ಅಂದ್ರೆ ನೀವು ನಿಮ್ಮ ಒಂದು ನಿತ್ಯ ಕರ್ಮಗಳನ್ನ ಮುಗಿಸೋದಕ್ಕಿಂತ ಮುಂಚೆ ಬೆಳಿಗ್ಗೆ ಹೊತ್ತು ಭಾನುವಾರ ನೀವು ಸೋಮವಾರ ಅಂದ್ರೆ ಭಾನುವಾರ ನೈಟ್ ಇಟ್ಟಿರ್ತೀರಿ, ಸೋಮವಾರ ಬೆಳಿಗ್ಗೆ ನೀವು ಎದ್ದ ತಕ್ಷಣ ನೀವು ಇದನ್ನ ತಗೊಂಡೋಗಿ ಒಂದು ಎಕ್ಕದ ಗಿಡದ ಹತ್ರ ಹಾಕ್ಬಿಟ್ಟು ಬನ್ನಿ ವೀಕ್ಷಕರೇ, ಆಯ್ತಾ? ಬಿಳೆ ಎಕ್ಕದ ಗಿಡದ ಹತ್ರ ಇದನ್ನ ಹಾಕ್ಬಿಟ್ಟು ಬನ್ನಿ. ನೀವು ನೋಡಿ ನಿಮಗೆ ಯಾವ ರೀತಿನಲ್ಲಿ ನಿಮಗೆ ಒಂದು ಚಮತ್ಕಾರಿಯಾದಂತಹ ಒಂದು ವಶೀಕರಣ ಆಗುತ್ತೆ ಅನ್ನೋಂಥದ್ದು. ನೀವು ಇಷ್ಟಪಟ್ಟಿರೋಂಥವ್ರು ನಿಮ್ಮ ಹತ್ರ ಹುಚ್ಚರಂತೆ ಓಡಿ ಬರ್ತಾರೆ ವೀಕ್ಷಕರೇ. ಈ ಬೆಟ್ಟದ ನೆಲ್ಲಿಕಾಯಿ, ಈ ಬೆಳ್ಳುಳ್ಳಿ ಮತ್ತೆ ಕಪ್ಪು ಕಲ್ಲುಪ್ಪು, ಈ ಮೂರು ಇದರಿಂದ ನಿಮಗೆ ಒಟ್ಟ ವಶೀಕರಣ ಶೀಘ್ರವಾಗಿ ನಿಮಗೆ ಆಗುತ್ತೆ. ಇದನ್ನ ನೀವು ಕೆಟ್ಟ ಉದ್ದೇಶಕ್ಕೆ ಮಾಡಬೇಡಿ, ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.